ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ. ನಮ್ಮ ಕಾಂಗ್ರೆಸ್ ಪಕ್ಷದ ಉಡುಪಿ ಚಿಕ್ಕಮಗಳೂರಿನ ಅಧಿಕೃತ ಅಭ್ಯರ್ಥಿಯಾದ ಜಯಪ್ರಕಾಶ್ ಹೆಗಡೆ ಸರ್ ಅವರೇ ಹಾಗೂ ನಮ್ಮ ಕಳಸ ಬ್ಲಾಕಿನ ಅಧ್ಯಕ್ಷರಾದ ಶ್ರೇಣಿಕಣ್ಣ ಅವರೇ, ನಮ್ಮ ಕಳಸ ಹೋಬಳಿ ಅಧ್ಯಕ್ಷರಾದ ರಫೀಕ್ ಅವರೇ, ನಮ್ಮೆಲ್ಲರ ಹಿರಿಯರು ನನ್ನ ತಾಯಿ ಮಾಜಿ ಸಚಿವರಾದ ಮೋಟಮ್ಮನವರೇ ಹಾಗೂ ನನ್ನ ಈ ಕ್ಷೇತ್ರದ ನಿಕಟಪೂರ್ವ ಶಾಸಕರಾದ ಕುಮಾರಸ್ವಾಮಿ ಅವರೇ, ನಮ್ಮೆಲ್ಲರ ಮತ್ತೊಬ್ಬ ಹಿರಿಯರಾದ ಪ್ರಭಾಕರಣ್ಣ ಅವರೇ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಅಧ್ಯಕ್ಷರಾದ ಅಂಶುಮನ್ ಸರ್ ಅವರೇ ಹಾಗೂ ಇಲ್ಲಿ ಬಂದಿರುವ ನಮ್ಮ ಹಿರಿಯರಾದ ರಾಜೇಂದ್ರಣ್ಣ ಅವರೇ ಹಾಗೂ ನಮ್ಮ ವಿಶ್ವನಾಥ್ ಅಣ್ಣ ಅವರೇ, ನಮ್ಮ ಇಲ್ಲಿಯ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇ, ರಫೀಕ್ ಅವ್ರ ಹೆಸರು ಹೇಳಿದೆ ನಾನು. ಮತ್ತೆ ಇಲ್ಲಿ ಬಂದಿರುವ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳೇ, ನಮ್ಮ ಮುಂಚೂಣಿ ಘಟಕದ ಅಧ್ಯಕ್ಷರುಗಳೇ, ನನ್ನ ಮಹಿಳಾ ಮಣಿಗಳೇ, ಏನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರುವ ನನ್ನ ಎಲ್ಲ ಅಮ್ಮಂದಿರೇ, ಅಕ್ಕಂದಿರೇ, ತಂಗಿಯರೇ, ಮತ್ತೆ ಇಲ್ಲಿ ಬಂದಿರುವ ನಮ್ಮ ಕ್ಷೇತ್ರದ ನಮ್ಮ ಮತದಾರ ಬಾಂಧವರೇ, ಇವತ್ತು ನಿಜವಾಗಲೂ ಒಂದು ನಾನಿಲ್ಲಿ ಸೇರ್ಕೊಳಕ್ ಬಂದಿದ್ದೆ, ನಾವೊಂದು ಬದಲಾವಣೆ ಅಲೆನ ನಾವು ತರಬೇಕು ಅಂತ. ನಾನು ಕೇಳಕ್ಕಿಂತ ಮುಂಚೆನೆ ಇಲ್ಲಿ ಬದಲಾವಣೆ ಅಲೆ ಕಂಡು ಬರ್ತಾ ಇದೆ ನನಗೆ. ನಾನು ನಿಜವಾಗ್ಲೂ ನಿಮಗೆಲ್ಲರಿಗೂ ನನ್ನನ್ನ ಗೆಲ್ಲಿಸ್ಬಿಟ್ಟು ನನ್ನನ್ನ ಇವತ್ತು ಶಾಸಕಿ ಮಾಡಿದೀರಾ, ಅದಕ್ಕೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. 11 ತಿಂಗಳಾಗಿದೆ ನಾನು ಗೆದ್ದು ಬಂದು. ಆದ್ರೆ ಅದ್ರ ಜೊತೆ ನಮ್ಮ ಏನು ಉಡುಪಿ ಚಿಕ್ಕಮಗಳೂರಿನ ಲೋಕಸಭಾ ಚುನಾವಣೆ ಇದೆ, ಅದನ್ನು ಕೂಡ ನಾವು ಬದಲಾವಣೆ ಅಲೆಗೆ ನಾವು ತಂದಿಟ್ಟಿದ್ದೀವಿ ಅಂತ ನನಗೆ ಇವತ್ತು ನೀವೆಲ್ಲರೂ ತೋರಿಸ್ಕೊಟ್ಟಿದ್ದೀರಾ. ನಮ್ಮ ನಿಕಟ ಪೂರ್ವ ಶಾಸಕರು ನಮ್ಮ ಬಾಳೂರು ಮತ್ತೆ ಕಳಸ ಹೋಬಳಿನ ನೋಡ್ಬಿಟ್ಟು ದಂಗ ಆಗ್ಬಿಟ್ಟಿದ್ದಾರೆ. ಅವ್ರು ಅನ್ಕೊಂಡೇ ಇರ್ಲಿಲ್ಲ ಕಾಂಗ್ರೆಸ್ ಪಕ್ಷದ ಸಂಘಟನೆ ಈ ಮಟ್ಟಕ್ಕೆ ಆಗಿದೆ ಅಂತ. ಇವತ್ತು ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ಮತದಾರರು ಇವತ್ತು ಏನು ಬಿಜೆಪಿನ ಮಕರ ಮರೆಸ್ಬೇಕು, ಅದಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಾ. ನಾನು ನಿಮಗೆಲ್ಲರಿಗೂ ಏನು ನಮ್ಮ ಮುಖಂಡಗಳಿದ್ದಾರೆ, ನಮ್ಮ ಕಾರ್ಯಕರ್ತರಿದ್ದಾರೆ, ಅದರಲ್ಲಿ ನಮ್ಮ ಶ್ರೇಣಿಕನ ಆಗ್ಲಿ, ಪ್ರಭಾಕರನ ಆಗ್ಲಿ, ರಾಜೇಂದ್ರನ ಆಗ್ಲಿ, ರಫೀಕ್ ಅವರಾಗ್ಲಿ, ವಿಶ್ವನಾಥನ ಆಗ್ಲಿ, ಯಾವ್ದಾದ್ರು ಹೆಸರು ಮಿಸ್ ಆಗಿದ್ರೆ ಅನ್ಯತಾ ಭಾವಿಸ್ಬೇಡಿ. ನಿಮಗೆ ನಾನು ನಿಜವಾಗ್ಲೂ ಕೃತಜ್ಞತೆಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ನಮಗೆ ನಿಜವಾಗ್ಲೂ ಇದು ತುಂಬಾ ಮುಖ್ಯವಾದ, ಬಹು ಮುಖ್ಯವಾದ ಚುನಾವಣೆ. ಏನು 20 ವರ್ಷಗಳ ಕಾಲ ಇಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರ್ಲಿಲ್ಲ. ಆ ಒಂದು 20 ವರ್ಷ ಕಾಲದ ಬರಗಾಲನ ನೀವೆಲ್ಲ ನಿಲ್ಲಿಸಿ ನಮಗೆ ಮತ್ತೆ ಅಧಿಕಾರನ ಕೊಟ್ರಿ. ಅದಕ್ಕೆ ಮತ್ತೆ ನಾನು ನಿಮ್ಮೆಲ್ಲರ ಹತ್ರನೂ ಮತಯಾಚನೆ ಮಾಡ್ಲಿಕ್ಕೆ ಬಂದಿದ್ದೀನಿ. ಏನು 10 ವರ್ಷಗಳ ಕಾಲ ನಮಗೆ ಸಂಸದರು ಇರ್ಲಿಲ್ಲ, ಆ ಕಾಂಗ್ರೆಸ್ ಪಕ್ಷದ ಸಂಸದರು ಬರಬೇಕು ಅಂದ್ರೆ ನೀವೆಲ್ಲರೂ ಸೇರಿ ನಮ್ಮ ಪಕ್ಷದ ಪರವಾಗಿ ಮತಯಾಚನೆ ಮಾಡಿ ನಮ್ಮ ಜನರ ಮತ ಹಾಕಿಸಿ ನಮ್ಮ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ನಾನು ನಿಮ್ಮೆಲ್ಲರ ಹತ್ರನೂ ಕೇಳ್ತೀನಿ. ಯಾಕಂದ್ರೆ ಯಾವ ರೀತಿ ನಾವಿಲ್ಲಿ ಅಧಿಕಾರಕ್ಕೆ ಬಂದು ನಾವಿವತ್ತು ಶಾಸನ ಮಾಡ್ತಾ ಇದ್ದೀವಿ, ನನ್ನ ಹೆಗಲಿಗೆ ಹೆಗಲು ಕೊಟ್ಟು ನಿಲ್ಲಕ್ಕೆ ನಮಗೆ ಒಬ್ರು ಸಂಸದರು ಬೇಕಾಗಿದ್ದಾರೆ. ನೀವು ಬಿಜೆಪಿ ಅವರ ಅಬ್ಬರ ನೋಡಿದೀರಾ ಅಲ್ವಾ? ಅವ್ರ ಹತ್ರ MLA ಇದ್ರು, MP ಇದ್ರು, MLC ಕೂಡ ಇದ್ರು ಇಷ್ಟು ವರ್ಷಗಳ ಕಾಲ. ಅದೇ ಒಂದು ಅವಧಿ, ಅದೇ ಒಂದು ಅವಕಾಶ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಸಿಗಬೇಕಾಗಿದೆ. ಅದಕ್ಕೆಲ್ಲ ನೀವೆಲ್ಲ ಇವತ್ತು ಮನಸ್ಸು ಮಾಡಿದ್ರೆ ಏನು 26ನೇ ತಾರೀಕು ಚುನಾವಣೆ ನಡೀತಾ ಇದೆ, ಅದ್ರಲ್ಲಿ ನೀವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ನಮ್ಮ ಈ ಒಂದು ಸಜ್ಜನ ಒಳ್ಳೆ ನಮ್ಮ ಅಭ್ಯರ್ಥಿ ಏನಿದ್ದಾರೆ, ಯಾರನ್ನೇ ಕೇಳಿದ್ರೇನು ಯಾರ್ದು ಅಪಸ್ವರ ಇಲ್ಲ ನಮ್ಮ ಅಭ್ಯರ್ಥಿ ಬಗ್ಗೆ. ಈವನ್ ಬಿಜೆಪಿ ಅವರು ಕೂಡ ಹೇಳ್ತಾರೆ ನಮ್ಮ ಅಭ್ಯರ್ಥಿ ತುಂಬಾ ಒಳ್ಳೆ ಅಭ್ಯರ್ಥಿ ಅಂತ, ಏನೇ ಜನರ ಜೊತೆ ನೇರವಾಗಿ ಸಂಪರ್ಕ ಇಟ್ಕೊಂಡಿರೋ ಅಭ್ಯರ್ಥಿ ಅಂತ. ಇಂಥ ಒಂದು ಅಭ್ಯರ್ಥಿಗೆ ಅವಕಾಶ ಕೊಟ್ರೆ ನೋಡಿ ನಾವು ಪಕ್ಷನ ನಮ್ಮ ಏನು ನಮ್ಮ ಅವಧಿಯಲ್ಲಿ ಇದೆ ಕ್ಷೇತ್ರನ ನಾವು ಗಟ್ಟಿ ಮಾಡ್ಕೋಬಹುದು. ಅವ್ರ ಹೆಗ್ಲಿಗೆ ಕೊಟ್ಟು ಹೆಗ್ಲಿಗೆ ನನ್ನ ಹೆಗ್ಲಿಗೆ ಹೆಗ್ಲು ಕೊಟ್ಟು ಕೆಲಸ ಮಾಡ್ಬಿಟ್ಟು ಏನು ಅಭಿವೃದ್ಧಿ ನಮ್ಮ ಈ ಭಾಗದಲ್ಲಿ ಆಗಬೇಕಾಗಿದೆ, ಅದಕ್ಕೂ ಅವರು ಕೂಡ ನನಗೆ ಜೊತೆ ಕೊಡ್ತಾರೆ. ಅದಕ್ಕೆ ನೀವು ಮತ್ತೆ ಅವರಿಗೆ ನಮಗೆ ಒಂದು ಅವಕಾಶ ಕೊಡ್ಬೇಕು. ಯಾಕಂದ್ರೆ ನಾವು ಬಿಜೆಪಿ ಅವರಿಗೆ ಹೇಳಿಲ್ಲ ಅಥವಾ ಮತದಾರರು ಗೋ ಬ್ಯಾಕ್ ಶೋಭಾ ಅಂತ ಹೇಳಿಲ್ಲ. ಯಾರು ಹೇಳಿದ್ದು ಗೋ ಬ್ಯಾಕ್ ಶೋಭಾ ಅಂತ? ಅವ್ರ ಪಕ್ಷದವರೇ ಅವ್ರಿಗೆ ಹೇಳಿದ್ದು ಗೋ ಬ್ಯಾಕ್ ಶೋಭಾ ಅಂತ. ಯಾಕಂದ್ರೆ ಜನರನ್ನ ಎದುರಿಸ್ಲಿಕ್ಕೆ ಧೈರ್ಯ ಇರ್ಲಿಲ್ಲ. ಯಾವತ್ ಬಂದಿದ್ರು ಇಲ್ಲಿ ಕಳ್ಸಕ್ಕೆ ಅವರು? ಕಳ್ಸಕ್ ಬಂದು ನೀವ್ ಯಾರನ್ನಾದ್ರೂ ಜನಸಾಮಾನ್ಯರನ್ನ ಮಾತಾಡ್ಸಿದ್ದ ನೋಡಿದ್ರ ಅವರು?
ಅದೇ ನಮ್ಮ ಇಲ್ಲಿ ನಾವು ಇಲ್ಲಿ ಬರುವಾಗ ನಮಗೆ ಎಷ್ಟು ಯಾತ್ರಿಗಳು ಸಿಕ್ಕಿದ್ರು, ಎಲ್ಲ ಹೊರನಾಡಿಗೆ ಹೊರಟಿರೋ ಯಾತ್ರಿಗಳು. ಇಲ್ಲಿಗೆ ಏನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಹೋಗ್ತಾ ಇರ್ತಾರೆ, ಹೊರನಾಡಿಗೆ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ. ಆಯ್ತು, ಏನು ಅಷ್ಟು ಹಿಂದುತ್ವವಾದಿಗಳಲ್ಲ, ನಮ್ಮ ಹೊರನಾಡಿಗೆ ಮತ್ತೆ ನಮ್ಮ ಕಳಸೇಶ್ವರಕ್ಕೆ ಏನ್ ಮಾಡಿದ್ದಾರೆ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ನಾನು ಕುಮಾರಸ್ವಾಮಿ ಅವರ ಹತ್ರ ಕೇಳ್ತಾ ಇದ್ದೆ, ನಮ್ಮನ್ ಬಿಟ್ಟಾಕ್ಬಿಡಿ, ನಾವೆಲ್ಲ ಕಾಂಗ್ರೆಸ್ ಪಕ್ಷದವರು, ಸಾರ್ವಜನಿಕರು, ಹೋಗಿ ಸಂಸದರನ್ನ ಕೇಳಕ್ಕಾಗೋದಿಲ್ಲ, ಎಲ್ಲಿದೆ ನಿಮ್ ಕಾಮಗಾರಿ ಪಟ್ಟಿ, ಏನ್ ಕೆಲಸ ಮಾಡ್ಕೊಟ್ಟಿದ್ದೀರಾ ಅಂತ. ನೀವಾದ್ರೂ ಈಗ ತಾನೇ ಬಿಜೆಪಿಯಲ್ಲಿ ಇದ್ದವರು, ಒಂದ್ ಪಟ್ಟಿಯಾದ್ರೂ ಕೊಟ್ಬಿಡಿ 10 ವರ್ಷದಲ್ಲಿ ನಮ್ಮ ಸಂಸದರು ಏನ್ ಕೆಲಸ ಮಾಡಿದ್ದಾರೆ ಅಂತ. ಎಲ್ಲಾದ್ರೂ ಕುಮಾರಸ್ವಾಮಿ ಅವರು ಆಗ್ಲೇ ಓಡೋಗ್ಬಿಟ್ಟಿದ್ದಾರೆ, ನಮಗೆ ಹತ್ರ ನಮ್ಮ ಹತ್ರ ಪಟ್ಟಿನೇ ಇಲ್ಲ ಅಂತ ಹೇಳ್ಬಿಟ್ರು. ಅದಕ್ಕೆ ಏನು ನಾಳೆ, ಅದಕ್ಕೆ ನಾನು ಹೇಳ್ತೀನಿ, ನಮ್ಮ ಸಂಸದರಿಗೆ, ನಮ್ಮ ಅಭ್ಯರ್ಥಿಗೆ ನೀವು ಆಯ್ಕೆ ಮಾಡಿಕೊಟ್ರೆ ನಾಳೆ ನಾವು ನಿಮಗೆ ಪಟ್ಟಿ ಕೊಡ್ತೀವಿ, ನಾವ್ ಏನ್ ಕೆಲಸ ಮಾಡಿ ತೋರಿಸ್ತೀವಿ ಅಂತ ಪಟ್ಟಿ ಕೊಡ್ತೀವಿ. ಯಾವ ರೀತಿ ಈ 11 ತಿಂಗಳಲ್ಲಿ ನಾವು ಪ್ರತಿ ಒಂದು ಪಂಚಾಯಿತಿಯಲ್ಲಿ ಕಾಮಗಾರಿ ಮಾಡಿ ತೋರಿಸಿದೀವಿ, ಅದೇ ರೀತಿ ನಮ್ಮ ಅಭ್ಯರ್ಥಿನ ನೀವು ಆಯ್ಕೆ ಮಾಡಿದ್ರೆ ನಾನು ಕಡಾಖಂಡಿತವಾಗಿ ಹೇಳ್ತೀನಿ, ನಾವು ಇಲ್ಲಿ ಕೆಲಸ ಮಾಡಿ ನಿಮಗೆ ನಾವು ಪಟ್ಟಿ ತೋರಿಸುವಂತ ಒಂದು ಸನ್ನಿವೇಶನ ನಾವು ಸೃಷ್ಟಿ ಮಾಡ್ತೀವಿ. ಅದಕ್ಕೆ ನಿಮ್ಮ ಮತಗಳು ನಮಗೆ ಬೇಕಾಗಿದೆ. ಇನ್ನೊಂದು ವಿಚಾರ, ನಾನು ನಮ್ಮ ಅಕ್ಕಂದಿರಿಗೆ ತಂಗಿಯರಿಗೆ ಹೇಳಲೇಬೇಕು, ನಿಮಗ್ ಬೇಜಾರಾಗಿದೆಯೋ ಇಲ್ವೋ, ಬಟ್ ನನಗ್ ಮಾತ್ರ ಇವತ್ತು ತುಂಬಾ ಬೇಜಾರಾಗಿದೆ. ಯಾಕಂದ್ರೆ ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿ ನಮ್ಮ ಏನು ಗ್ರಾಮೀಣದ ಮಟ್ಟದ ಮಹಿಳೆಯರ ಬಗ್ಗೆ ಹೇಳ್ತಾರೆ, ನಮ್ಮ ಗ್ಯಾರಂಟಿ ಸ್ಕೀಮ್ಗಳಿಂದ ನಮ್ಮ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ. ಯಾರು ದಾರಿ ತಪ್ಪಿದ್ದಾರೆ? ನಮ್ಮ ಮಹಿಳೆಯರು ದಾರಿ ತಪ್ಪಿದಾರಾ ಹೇಳಿ? ನಾವ್ ಯಾರು ಈ ನಮ್ಮ ಈ ಮಹಿಳೆಯರನ್ನ ಎಲ್ಲಿ ಕರೆಸ್ಕೊಟ್ಟಿದ್ದೀವಿ? ಎಲ್ಲಿಗೆ ಹೆಚ್ಚು ಕಡಿಮೆ ಹೊರನಾಡಿಗೆ ಹೋಗಿರ್ಬೋದು, ಹೆಚ್ಚು ಕಡಿಮೆ ಧರ್ಮಸ್ಥಳಕ್ಕೆ ಹೋಗಿರ್ಬೋದು, ಇನ್ನೆಲ್ಲಿಗೆ ಹೋಗಿದ್ರಿ ನಮ್ ತಾಯಂದಿರೇ? ಎಲ್ಲಿಗೆ ಹೋಗಿದ್ರಿ? ಸ್ತ್ರೀ ಶಕ್ತಿ ಯೋಜನೆ, ಶಕ್ತಿ ಯೋಜನೆಯಲ್ಲಿ ರಜಾ ಎಲ್ಲೂ ಮಕ್ಕಳು ಕರ್ಕೊಂಡು ಹೋಗ್ಲಿಲ್ವಾ? ಧರ್ಮಸ್ಥಳ ಮಾತ್ರ ಖಂಡಿತ ಹೋಗಿದ್ದಾರೆ. ಎಲ್ಲಿ ಬಸ್ ಇನ್ನೊಂದ್ ಸ್ವಲ್ಪ ಜಾಸ್ತಿ ಬಿಡ್ಬೇಕಾ? ಏನು ಕೋವಿಡ್ ಸಂದರ್ಭದಲ್ಲಿ ಬಿಜೆಪಿಯವರು ಬಸ್ ಬಂದ್ ಮಾಡಿದ್ರು, ಅದನ್ನ ಇನ್ನು 5 ವರ್ಷಗಳ ಕಾಲದಲ್ಲಿ ಎಷ್ಟು ಬಸ್ಸಸ್ ಬೇಕು ಅದನ್ನ ಬಿಡ್ತೀವಿ. ಈಗ ಆಲ್ಮೋಸ್ಟ್ 500ಕ್ಕಿಂತ ಹೆಚ್ಚು ಬಸ್ನ ಹೊಸ ಬಸ್ಸಸ್ ಬಿಟ್ಟಿದೀವಿ. ಇನ್ ಸದ್ಯದಲ್ಲಿ ಹಂತ ಹಂತದಲ್ಲಿ ಬಿಡ್ತೀವಿ. ಎಷ್ಟು ನಮ್ಮ ಮಹಿಳೆಯರಿಗೆ ಓಡಾಡ್ಬೇಕು ಅಷ್ಟು ನಾವು ಅವಕಾಶನ ಮಾಡ್ಕೊಡ್ತೀವಿ. ಅವರಿಗೆ ಯೋಗ್ಯತೆ ಇಲ್ಲ ನಮ್ಮ ಮಹಿಳೆಯರಿಗೆ ಸ್ವತಂತ್ರ ಕೊಡ್ಲಿಕ್ಕೆ, ಅವರನ್ನ ಸ್ವಾವಲಂಬಿ ಮಾಡ್ಲಿಕ್ಕೆ ಆ ಯೋಗ್ಯತೆ ನಮ್ ಕಾಂಗ್ರೆಸ್ ಪಕ್ಷಕ್ಕೆ ಇದೆ. ಅದನ್ನ ನಾನು ಹೆಮ್ಮೆಯಿಂದ ಹೇಳ್ಬೋದು. ನಮ್ಮ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಶಕ್ತಿ ಯೋಜನೆ ಏನು ನಮಗೆ ಫ್ರೀ ಕರೆಂಟ್ ಸಿಗ್ತಾ ಇದೆ, ಏನು ನಮಗೆ ಅನ್ನಭಾಗ್ಯ ಸಿಗ್ತಾ ಇದೆ, ಏನು ನಮ್ಮ ಯುವಕರಿಗೆ ನಾವು ಯೋಜನೆಯನ್ನ ಮಾಡಿದೀವಿ, ಅದರಲ್ಲಿ ಎಲ್ಲರ ಜೀವನ ಅಲ್ಲಿ ಸುಧಾರಣೆ ಬಂದಿದೆ ಅಂತ ಅವರಿಗೆ ಎಲೆಕ್ಷನ್ ಸೋಲುವ ಭಯ ಬಂದಿದೆ. ಅದಕ್ಕೆ ಅವರು ನಾಲಿಗೆನ ಹರಿಬಿಟ್ಟಿದ್ದಾರೆ. ಇವತ್ತು ನಮ್ಮ ಗ್ರಾಮೀಣ ಮಹಿಳೆಯರ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಅದೇ ಮಾತಾಡ್ಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡಿ, ಯಾಕೆ ಜನಸಾಮಾನ್ಯರು, ಯಾಕೆ ನಮ್ಮ ಮಹಿಳೆಯರ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ ಅಂತ ನನ್ನ ಪ್ರಶ್ನೆ ಇವತ್ತು. ಅದಕ್ಕೆ ಎಲ್ಲರೂ ಸೇರಿ ನಮ್ಮ ಮಹಿಳೆಯರು ಮತ್ತೆ ನಮ್ಮ ಏನು ಗಂಡಸರು ಏನೇನ್ ಮದುವೆ ಆಗಿದ್ದೀರಾ, ಯಾರ್ಯಾರಿಗೆ ಅಮ್ಮಂದಿರಿದ್ದಾರೆ, ಯಾರ್ಯಾರಿಗೆ ಅಕ್ಕಂದಿರಿದ್ದಾರೆ, ಯಾರ್ಯಾರಿಗೆ ತಂಗಿಯರಿದ್ದಾರೆ, ಅವ್ರಿಗೆ ವೋಟ್ ಹಾಕಿ ಅವ್ರಿಗೆ ನಮ್ಮನ್ನ ನೀವು ಗೆಲ್ಸಿ ಅವರನ್ನ ನೀವು ಸೋಲಿಸ್ಬೇಕು ಅಂತ ನಾನು ಹೇಳ್ತೀನಿ. ಬರೀ ಅವರೊಬ್ಬರೇ ಅಲ್ಲ, ಅವ್ರ ನಾಲ್ಗೆ ಹರಿಬಿಟ್ಟಿರೋರು ಇನ್ನೊಬ್ಬ ಬೆಳಗಾವಿನ ಮಾಜಿ ಶಾಸಕನು ಕೂಡ ಇವತ್ತು ಒಬ್ಬ ಹಾಲಿ ಮಂತ್ರಿ, ಮಹಿಳಾ ಮಂತ್ರಿ ಬಗ್ಗೆನೂ ಮಾತಾಡಿದ್ದಾರೆ. ಅವರ ಯೋಗ್ಯತೆ, ಅವರ ಹಣೆ ಬರ ಇದರಿಂದ ಗೊತ್ತಾಗುತ್ತೆ. ಮಹಿಳೆಯರಿಗೆ ಯಾರು ಮರ್ಯಾದೆ ಕೊಡೋದಿಲ್ಲ ಅಂತವರಂತೂ ಸರ್ಕಾರದಲ್ಲೂ ಇರಬಾರ್ದು, ಅಧಿಕಾರ ಅಂತೂ ಇನ್ನೂ ಅದಕ್ಕಿಂತ ಕಡೆ ಅಂತ ನಾನು ಅನ್ಕೊಳ್ತೀನಿ. ಅದಕ್ಕೆ ಏನು ಬದಲಾವಣೆ ಅಲೆ ನೀವು ಇವತ್ತು ತೋರಿಸಿದ್ದೀರಾ, ಅದನ್ನ 26ನೇ ತಾರೀಕು ನೀವು ತೋರಿಸ್ಬೇಕು ಅಂತ ನಾನು ನಿಮ್ಮೆಲ್ಲರ ಹತ್ರನೂ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ಮತ್ತೆ ಇನ್ನ ನಮ್ಮ ಹಿರಿಯರು ಏನೋ ಹೇಳಕ್ ಬಂದಿದ್ದಾರೆ ನನ್ನ ಹತ್ರ.
ಶೋಭಾ ಕರಂದ್ಲಾಜೆ 10 ವರ್ಷ ಇದ್ರು, ಒಂದು ಪೈಸದ ಕೆಲಸ ಮಾಡಿಲ್ಲ.
ಹಾ ಹಾ ಹಾ
ಯಡಿಯೂರಪ್ಪನ ಜೊತೆಗಿದ್ದಾರೆ, ಅವ್ರು ಏನ್ ಕೆಲಸ ಮಾಡ್ತಾರೆ ಅಂತ ಕೇಳಿ.
ಓಕೆ,
ಏನ್ ಮಾಡ್ತಾರೆ ಕೇಳಿ.
ಆಯ್ತು. ಈಗ ನಾನ್ ಮಹಿಳೆ ಆಗಿ ಇನ್ನೊಂದ್ ಮಹಿಳೆನ ಆ ರೀತಿ ಅವರ ವೈಯಕ್ತಿಕ ಜೀವನದ ಬಗ್ಗೆ ಅವಮಾನ ಮಾಡೋದಿಲ್ಲ. ಆದ್ರೆ ನನಗೆ ಅಧಿಕಾರ ಇದೆ ನಮ್ಮ ಜನರ ಪರ ಪ್ರಶ್ನೆ ಮಾಡ್ಲಿಕ್ಕೆ. 10 ವರ್ಷಗಳ ಕಾಲದಲ್ಲಿ ಅವ್ರು ಏನ್ ಕೆಲಸ ಮಾಡಿದ್ದಾರೆ ಅಂತ ನನಗೆ ಬೇಕಾಗಿದೆ. ಅವ್ರು ಇವತ್ತು ಹೊಸ ಅಭ್ಯರ್ಥಿನ ತಂದಿದ್ದಾರೆ ತಾನೆ, ಯಾವಾಗ ನಿಮ್ಮ ಹತ್ರ ಮತಯಾಚನೆ ಮಾಡ್ಲಿಕ್ಕೆ ಹೊಸ ಅಭ್ಯರ್ಥಿ ಬರ್ತಾರೆ ಅವಾಗ ಕೇಳಿ. ಯಾಕಂದ್ರೆ ಅವರು ಕೂಡ ಬಿಜೆಪಿ ಅವರಲ್ವಾ, ಬಿಜೆಪಿನೇ ತಾನೇ ಪ್ರತಿನಿಧಿಸ್ತಾ ಇರೋದು. ಇವತ್ತು ಅಭ್ಯರ್ಥಿ ಬದಲಾಗಿರ್ಬಹುದು, ಆದ್ರೆ ಬಿಜೆಪಿ ಏನ್ ಕೆಲಸ ಮಾಡಿದೆ ಅಂತ ನಮಗ್ ಬೇಕಾಗಿದೆ, ಏನ್ ಕೊಡುಗೆ ಕೊಟ್ಟಿದೆ ಕಳ್ಸಕ್ಕೆ ಅಂತ ಬೇಕಾಗಿದೆ, ಯಾವ ಊರಿಗೆ ಏನು ಮಾಡಿ ಕೊಟ್ಟಿದ್ದಾರೆ ಆ ಸಂಸದರು ಅಂತ ಬೇಕಾಗಿದೆ. ಈ ಪ್ರಶ್ನೆನ ಅವರನ್ನ ಕೇಳೋದನ್ನ ಮರಿಬೇಡಿ ನೀವು. ಯಾಕಂದ್ರೆ ಮತ ಹಾಕೋಕ್ಕಿಂತ ನೀವೆಲ್ಲರೂ 3 ಲಕ್ಷದ ಬಹುಮತ ಕೊಟ್ಬಿಟ್ಟು ಅವರನ್ನ ಗೆಲ್ಸಿದೀರಾ, ನೆನ್ಪಿಟ್ಕೊಳ್ಳಿ. ಅದಕ್ಕೆ ಅಟ್ಲೀಸ್ಟ್ ಅವ್ರು ಅಲ್ಪ ಸ್ವಲ್ಪ ಆದ್ರೂ ಕೆಲಸ ಮಾಡಿ ತೋರಿಸ್ಬೇಕಾಗಿತ್ತಲ್ವಾ, ಅದನ್ನು ಕೂಡ ಅವ್ರು ಮಾಡಿಲ್ಲ. ಅದು ಕೂಡ ಅವರಿಗೆ ಯೋಗ್ಯತೆ ಇರ್ಲಿಲ್ಲ. ಅದಕ್ಕೆ ಇವತ್ತು ಹೋಗಿ ಬೆಂಗಳೂರಲ್ಲಿ ಎಲೆಕ್ಷನ್ಗೆ ನಿಂತಿದ್ದಾರೆ. ಆದ್ರೆ ನಮ್ಮ ಅಭ್ಯರ್ಥಿ ಬರೀ 20 ತಿಂಗಳು ಅವಧಿಯಲ್ಲಿ, ನೀವೊಂದು ಅವಕಾಶ ಕೊಟ್ಟಿದ್ರಿ ನಮ್ಮ ಅಭ್ಯರ್ಥಿಗೆ, 20 ತಿಂಗಳು ಅವಧಿಯಲ್ಲಿ ಅವರು ನೀವೇ ಹೆಸರು ಹೇಳುವಂತ ಅಭ್ಯರ್ಥಿ ಆಗಿದ್ದಾರೆ. ಅಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿ ಕಾಫಿ ಬೆಳೆಗಾರರಿಗೆ, ಅಡಿಕೆ ಬೆಳೆಗಾರರಿಗೆ, ರಸ್ತೆ ಅಭಿವೃದ್ಧಿಗೆ, ರೈಲ್ವೆ ಅಭಿವೃದ್ಧಿಗೆ ಅವರು ಮಾಡಿದಂತ ಕೆಲಸದ ಬಗ್ಗೆ ಇವತ್ತೂ ಕೂಡ ಜನ ಮಾತಾಡ್ತಾರೆ. ಅವರಿಗೆ ಮತ್ತೆ ಇನ್ನೊಂದು 5 ವರ್ಷಗಳ ಕಾಲ ನೀವು ಅವಧಿ ಕೊಟ್ರೆ ಅವ್ರು ಎಷ್ಟು ಕೆಲಸ ಮಾಡಬಹುದು ಅಂತ ನೀವು ಯೋಚನೆ ಮಾಡಿ. ಯಾಕಂದ್ರೆ ನಮ್ಮ ಮಲೆನಾಡು ಭಾಗ ತುಂಬಾ ತೀರಾ ನಮ್ಗೆ ಅಭಿವೃದ್ಧಿ ಆಗಬೇಕಾಗಿದೆ. ನಮ್ಮಲ್ಲಿ ಕಳಸ ಭಾಗದಲ್ಲಿ ರೋಡ್ಗಳು ಜಾಸ್ತಿ ಇಲ್ಲ, ನೀರಿನ ಸಮಸ್ಯೆಗಳಿದೆ, ನಮಗೆ ಅಲ್ಲಲ್ಲಿ ಸೇತುವೆಗಳು ಕೂಡ ಬೇಕಾಗಿದೆ. ಸೊ ಇದಕ್ಕೆ ನನಗೆ ಹೆಚ್ಚಿನ ಅನುದಾನ ಬೇಕಾಗುತ್ತೆ. ಆ ಹೆಚ್ಚಿನ ಅನುದಾನಕ್ಕೆ ನನ್ನ ಬೆನ್ನಿಗೆ ಒಬ್ಬ ಸಂಸದರು ಇದ್ರೆ ನಾನು ಹೆಚ್ಚಿನ ಅನುದಾನ ತಂದ್ಬಿಟ್ಟು ನಾನು ಮಾಡ್ಲಿಕ್ಕಾಗುತ್ತೆ. ನಮ್ ಕುಮಾರಸ್ವಾಮಿ ಅವ್ರು ಈಗ ತಾನೇ ಹೇಳೋದ್ರು, ಮೋಟಮ್ಮ ಅವ್ರು ಸ್ವಲ್ಪ ಕೆಲಸ ಮಾಡಿದ್ರು, ಬಿ ವಿ ಲಿಂಗಯ್ಯ ಅವ್ರು ಸ್ವಲ್ಪ ಕೆಲಸ ಮಾಡಿದ್ರು, ಅವ್ರು ಸ್ವಲ್ಪ ಕೆಲಸ ಮಾಡಿದ್ರು ಅಂತ. ಇನ್ನು ಉಳಿದಿದ್ದ ಕೆಲಸ ಎಲ್ಲ ನಯನ ಮೋಟಮ್ಮ ಮಾಡ್ಬೇಕಾಗಿದೆ. ಅದಕ್ಕೋಸ್ಕರ ಈ ನಯನ ಮೋಟಮ್ಮನಿಗೆ ಸಹಕಾರ ಕೊಡ್ಲಿಕ್ಕೆ, ಅವರ ಬೆನ್ನಿಗೆ ನಿಲ್ಲಿಕ್ಕೆ ಒಬ್ಬ ಸೂಕ್ತವಾದ ಸಂಸದರನ್ನ ನೀವು ಆಯ್ಕೆ ಮಾಡಿಕೊಟ್ರೆ ನಾವು ಇಡೀ ಮೂಡಿಗೆರೆ
ಅನ್ನ ಭಾಗ್ಯ ರೆಡಿ ನಿಂತಿದೆ ನೋಡಿ ಮೇಡಮ್.
ನಮ್ಮ ಮುಖಂಡರುಗಳು ಹೇಳ್ತಾ ಇದ್ದಾರೆ ಅನ್ನ ಭಾಗ್ಯದ ಅಕ್ಕಿ ರೆಡಿಯಾಗಿ ನಿಂತಿದೆ ಅಂತ. ನಮಗೆ ನಿಜವಾಗ್ಲೂ ಹೆಮ್ಮೆ ಆದ ವಿಚಾರ, ಕಾಂಗ್ರೆಸ್ ಪಕ್ಷದವರಿಗೆ ಹೆಮ್ಮೆ ಆದ ವಿಚಾರ. ಯಾಕಂದ್ರೆ ಇದೆಷ್ಟೋ ಜೀವನ, ಎಷ್ಟೋ ಜನದ ಜೀವನದಲ್ಲಿ ತಿರುವು ತಂದಿದೆ. ಅದಕ್ಕೆ ನಿಜವಾಗ್ಲೂ ನನಗೆ ಹೆಮ್ಮೆ ಅನ್ಸುತ್ತೆ. ನೀವೆಲ್ಲರೂ ಇಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಾ, ನನಗೆ ನಿಜವಾಗ್ಲೂ ಖುಷಿ ತಂದಿದೆ. ಮತ್ತೊಮ್ಮೆ ನಿಮ್ಮೆಲ್ಲರ ಹತ್ರ ಕಳಕಳಿಯಿಂದ ಮನವಿ ಮಾಡ್ಕೊಂತೀನಿ. ಏನ್ 26ನೇ ತಾರೀಕು ಚುನಾವಣೆ ನಡೀತಾ ಇದೆ, ಅದರಲ್ಲಿ ನಮ್ಮ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಅವರಿಗೆ ಮತ ಹಾಕಿ ನೀವೆಲ್ಲರೂ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊಂತ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕಾಂಗ್ರೆಸ್.